ನಾವ್ ಹೇಳೋದು ಬರೀ ಊಟ, ಬರೀ ದುಡ್ಡು ಕೊಟ್ಟು ನಮ್ಮ ನಾಳೆ ಮಾಡೋದು ಬೇಡ. ದಯವಿಟ್ಟು ನೀವು ನಮ್ಮ ಒಂದು ಈ ಏನು ಈಗ ವರ್ಗೀಕರಣ ಮೀಸಲಾತಿ ವರ್ಗೀಕರಣ ಇದೆ, ದಯವಿಟ್ಟು ನೀವು ಇದನ್ನ ನಮ್ಮ ಮಾಡಿಕೊಟ್ರೆ ನಮ್ಗಿನ್ನ ಬಿರಿಯಾನಿ ಕೊಡ್ತಾರೆ. ಮೀಸಲಾತಿ ಹೋರಾಟಕ್ಕೆ ಜಿಂದಾಬಾದ್ ಜಿಂದಾಬಾದ್.
ಶಾಸಕರು ಊಟ ಹಣವನ್ನು ಕೊಟ್ಟು ಕೆಡಿಸದೆ ಒಳ ಮೀಸಲಾತಿ ಜಾರಿ ಮಾಡುವಂತೆ ಮಾದಿಗ ದಂಡೋರ ಒತ್ತಾಯ. ಆಗಸ್ಟ್ ಒಂದರಂದು ಸರ್ವೋಚ್ಚ ನ್ಯಾಯಾಲಯವು ಮಾದಿಗ ಸಮುದಾಯದ ಮೂರು ದಶಕಗಳ ಬೇಡಿಕೆಯಾಗಿದ್ದ ಒಳ ಮೀಸಲಾತಿ ಜಾರಿ ಮಾಡುವಂತೆ ರಾಜ್ಯ ಸರ್ಕಾರಗಳಿಗೆ ತೀರ್ಪು ನೀಡಿದೆ. ಆದರೆ ಪಕ್ಕದ ರಾಜ್ಯದಲ್ಲಿ ಜಾರಿಗೆ ಬಂದಿದ್ದರೂ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಮೀನಾಮೇಷ ಎಣಿಸುತ್ತಿರುವುದರ ವಿರುದ್ಧ ಮಾದಿಗ ದಂಡೋರ ಪದಾಧಿಕಾರಿಗಳು ಶಾಸಕ ಪ್ರದೀಪ್ ಈಶ್ವರ್ ಮನೆಯ ಮುಂದೆ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು.
ಸರ್ಕಾರಕ್ಕೆ, ದಲಿತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಅವರ ಹಟ್ಟಾಸಕ್ಕೆ, ಅವರ ದುರಹಂಕಾರಕ್ಕೆ.
ಬೆಳಗಾವಿ ಅಧಿವೇಶನದಲ್ಲಿ ಶಾಸಕ ಪ್ರದೀಪ್ ಈಶ್ವರ್ ಅವರು ಒಳ ಮೀಸಲಾತಿ ಕುರಿತು ಮಾತನಾಡಿ ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿ ಮಾಡಿಸುವಂತೆ ಮನವಿ ಮಾಡಿದರು. ಇನ್ನು ಶಾಸಕರು ಊಟ ಮತ್ತು ಹಣವನ್ನು ಕೊಟ್ಟು ನಮ್ಮನ್ನ ಕೆಡಿಸದೆ ನೀವು ಸಿದ್ದರಾಮಯ್ಯನವರ ಜೊತೆ ಚೆನ್ನಾಗಿದ್ದೀರಾ, ಆದಷ್ಟು ಬೇಗ ಒಳ ಮೀಸಲಾತಿ ಜಾರಿ ಮಾಡಿಸಿ ದಲಿತರ ಅಭಿವೃದ್ಧಿಯನವರು ಒಳ ಮೀಸಲಾತಿಯನ್ನ ಜಾರಿ ಮಾಡಿ.
ನಾವ್ ಹೇಳೋದು ಬರೀ ಊಟ, ಬರೀ ದುಡ್ಡು ಕೊಟ್ಟು ನಮ್ಮ ನಾಳೆ ಮಾಡೋದು ಬೇಡ. ದಯವಿಟ್ಟು ನೀವು ನಮ್ಮ ಒಂದು ಈ ಏನು ಈಗ ವರ್ಗೀಕರಣ ಮೀಸಲಾತಿ ವರ್ಗೀಕರಣ ಇದೆ, ದಯವಿಟ್ಟು ನೀವು ಇದನ್ನ ನಮ್ಮ ಮಾಡಿಕೊಟ್ರೆ ನಮ್ಗಿನ್ನ ಬಿರಿಯಾನಿ ಕೊಡ್ತಾರೆ. ಅನವಶ್ಯ ಮಾಡಿಬಿಟ್ಟಿದ್ದಾರೆ. ಮತ್ತೆ ತೆಲಂಗಾಣ ಈಗ ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲೊಂದು ಕಮಿಟಿನೇ ಮಾಡಿ ಅವರು ಡಿಸಿಷನ್, ಯಾಕಂದ್ರೆ ಅಲ್ಲಿ ಆಂಧ್ರ ತೆಲಂಗಾಣ ಎರಡೂ ಸ್ಟೇಟು ಡಿವೈಡ್ ಆಗಿದ್ದಕ್ಕೋಸ್ಕರ ಒಂದೇ ಮಧ್ಯದಿದ್ದು ಒಪ್ಕೊಂಡಿದ್ದೀವಿ. ಈಗ ಎರಡು ಇರೋದ್ರಿಂದ ಎಷ್ಟೆಷ್ಟು ಜನ ಏನೇನು ಅನ್ನೋದನ್ನ ನಮಗೆ ಇದು ಬೇಕಂತ ಹೇಳ್ಬಿಟ್ಟು ಇವತ್ತು ಅವರು ಆದೇಶ ಕೂಡ ಮಾಡಿದ್ದಾರೆ. ಆದರೆ ಕರ್ನಾಟಕದಲ್ಲಿ ಇವತ್ತು ಹೇಳ್ತಾರೆ ದತ್ತಾಂಶ ಇಲ್ಲ ಅಂತ ಹೇಳ್ತಾರೆ. ನೀವು ದತ್ತಾಂಶ ಇಲ್ಲ ಅಂದಿದ್ರೆ ನೀವು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಕ್ ಆಗ್ತಾ ಇತ್ತಾ? ನೀವು ಅವತ್ತು ಕೆ ದತ್ತಾಂಶ ಅಡ್ಡ ಬರ್ಲಿಲ್ವಾ ನಿಮಗೆ? ಇವತ್ತು ದತ್ತಾಂಶ ಅಂತ ಹೇಳ್ತೀರಾ ನೀವು. ಸದಾಶಿವ ಆಯೋಗ ವರದಿಯೆಲ್ಲ ದತ್ತಾಂಶ ಕೊಟ್ಟಿದ್ದಾರೆ. ಮತ್ತೆ ಎರಡ್ ಸಾವಿರದ ಹನ್ನೊಂದರಲ್ಲೇನೆ ಏನು ಈಗ ಬಿ ಇದನ್ನ ಇದು ಮಾಡಿದ್ರು, ಆವತ್ತು ಒಂದು ದತ್ತಾಂಶ ನಿಮಗೆ ಬಂದಿದೆ, ನಿಮ್ಮ ಹತ್ರ ಇದೆ. ಆದರೆ ನಮ್ಮ ದಿಕ್ತಪ್ಸೋದಕ್ಕೆ ಇವತ್ತು ಒಂದು ನಾಗಮೋಹನ್ ದಾಸನ ವರದಿ ಮಾಡಿ ಮೂರು ತಿಂಗಳಿಗೆ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತೀರಾ. ಈಗಾಗಲೇ ಒಂದೂವರೆ ತಿಂಗಳಾಗಿದೆ, ನೀವು ಅದು ಇದುವರೆಗೂ ಒಂದು ಆಫೀಸ್ ಕೊಡ್ಲಿಲ್ಲ, ಒಂದು ಚೇರ್ ಕೊಡ್ಲಿಲ್ಲ, ಅದಕ್ಕೆ ಹತ್ತು ರೂಪಾಯಿ ಖರ್ಚು ಕೊಡ್ಲಿಲ್ಲ. ಯಾವ ಥರ ಮಾಡ್ತಾನೆ ಅದನ್ನು? ಇದನ್ನು ನಮ್ಮನ್ನು ದಿಕ್ತಪ್ಪಿಸಿ ಇವತ್ತು ನೀವು ಏನು ಬೈ ಎಲೆಕ್ಷನ್ ಇತ್ತು ಅದನ್ನು ನೀವು ಗೆಲ್ಲೋದಕ್ಕೆ ನಮ್ಮ ಜನನ್ನ ನೀವೆಲ್ಲ ಮೋಸ ಮಾಡಿ ಅವ್ರನ್ನ ದಿಕ್ತಪ್ಪಿಸಿ ನೀವು ಕೆಲಸ ಮಾಡಿದ್ದೀರಾ. ಸಿದ್ದರಾಮಯ್ಯನವರೇ, ಮುಂದಿನ ದಿನಗಳಲ್ಲಿ ನಿಮಗೆ ನಾವು ಕಲಿಸ್ಬೇಕಾಗುತ್ತೆ. ಅದಕ್ಕೆ ಇವತ್ತು ನಾವು ನಮ್ಮ ಪ್ರದೀಪ್ ಈಶ್ವರ್ ಸಾಹೇಬ್ರಿಗೆ ಕೇಳ್ತಾ ಇದ್ದೀವಿ, ನಾವು ಈ ಕ್ಷೇತ್ರದಲ್ಲಿ ನಮ್ಮ ಮಾದಿಗರು ಹೆಚ್ಚಿಗಿದ್ದೀವಿ, ನಿಮ್ಮ ಪರವಾಗಿ ಓಟ್ ಹಾಕಿದ್ದಾರೆ, ನಿಮ್ಮನ್ನು ಗೆಲ್ಸಿದ್ದಾರೆ.
ಆದರೆ ಇಲ್ಲಿ ಮೋದಿಗೆ ಮಾದಿಗರಿಗೆ ಅನ್ಯಾಯ ಆಗಿದ್ದು ನಿಮಗೂ ಗೊತ್ತಿದೆ. ಅದರಿಂದ ದಯವಿಟ್ಟು ಈ ಸಮಾಜಕ್ಕೆ ಏನಾದರೂ ವರ್ಗೀಕರಣ ವಿಚಾರದಲ್ಲಿ ಒಲೆ ಮಾದಿಗರು ಎರಡೂ ಸೇರಿಸಿ ಇವತ್ತು ನಮಗೆ ಅನ್ಯಾಯ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನಾವು ಏನು ಹೋರಾಟ ಮಾಡ್ತಾ ಇದ್ದೀವಿ. ಅದರಿಂದ ದಯವಿಟ್ಟು ತಾವುಗಳು ಶಾಸಕರಾಗಿದ್ದೀರಾ, ಈ ಕ್ಷೇತ್ರದಲ್ಲಿ ಗೆದ್ದಿದ್ದೀರಾ, ಇಲ್ಲಿ ಈ ಸಮುದಾಯ ಜಾಸ್ತಿ ಇದೆ, ಅಟ್ಲೀಸ್ಟ್ ತಾವಾದ್ರೂ ಸಿದ್ದರಾಮಯ್ಯನಿಗೆ, ಯಾಕಂದ್ರೆ ನೀವು ಸಿದ್ದರಾಮಯ್ಯ ಪರ ಜೊತೆಯಲ್ಲಿ ಚೆನ್ನಾಗಿದ್ದೀರಾ, ಮತ್ತೆ ಡಿ ಕೆ ಶಿವಕುಮಾರ್ ಜೊತೆಯಲ್ಲಿ ಚೆನ್ನಾಗಿದ್ದೀರಾ, ನೀವಾದರೂ ಅವರಿಗೆ ಮನವೊಲಿಸಿ ಇಲ್ಲ ಆ ಜನಾಂಗಕ್ಕೆ ಅನ್ಯಾಯ ಆಗಿದೆ, ಕರೆಕ್ಟ್ ಅವ್ರು ಕೇಳೋದು, ಇದನ್ನ ಮಾಡಲೇಬೇಕು, ಸುಪ್ರೀಂ ಕೋರ್ಟ್ ಆದೇಶ ಇದೆ, ದಯವಿಟ್ಟು ಮಾಡಿ ಅಂತ ಹೇಳ್ಬಿಟ್ಟು ದಯವಿಟ್ಟು ನೀವು ಒತ್ತಾಯ ಮಾಡಿ ಇದನ್ನ ಮುಂದಿನ ಅಧಿವೇಶನದಲ್ಲಿ ಮಾಡಿಸ್ಕೊಡ್ಬೇಕಂತ ನಾನು ಈ ಮೂಲಕ ಅವ್ರ ಮೇಲೆ ಒತ್ತಾಯ ಮಾಡ್ತಾ ಇದ್ದೀನಿ.
ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಳ ಮೀಸಲಾತಿಯನ್ನ ಜಾರಿ ಮಾಡಿಯೇ ತೀರುತ್ತೇನೆ ಎಂದು ಹೇಳಿದ್ರು. ಆದರೆ ಕೆಲ ಬಲಾಢ್ಯ ನಾಯಕರು ಇದನ್ನ ಜಾರಿಗೆ ಬಾರದಂತೆ ಹುನ್ನಾರ ಹುಡುಕುತ್ತಿದ್ದಾರೆ. ಇದನ್ನು ಖಂಡಿಸಿದ ಕೋರ್ಟ್ನಿಂದ ಕೋರ್ಟ್ ನೀಡಿದ ತೀರ್ಪನ್ನ ಯಥಾವತ್ತಾಗಿ ಜಾರಿಯಾಗಬೇಕು ಎಂದು ರಾಜ್ಯ ಸರ್ಕಾರವನ್ನ ಒತ್ತಾಯಿಸುತ್ತಾ ಇಚ್ಛಾಶಕ್ತಿ ಇಲ್ಲದ ಕಾರಣ ಮುಂದೂಡುತ್ತಿದ್ದಾರೆ. ಆದ್ದರಿಂದ ಇಂದು ಕ್ಷೇತ್ರದ ಶಾಸಕರ ಮನೆಯ ಮುಂದೆ ತಮಟೆ ಚಳುವಳಿ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು.
ಜಿಂದಾಬಾದ್ ಜಿಂದಾಬಾದ್ ಮೀಸಲಾತಿ ಮೀಸಲಾತಿ ಹೋರಾಟಕ್ಕೆ, ಪರಿಶಿಷ್ಟ ಜಾತಿ ಒಳ ಮೀಸಲಾತಿ.